ಅವಿನಾಶ್, ಮುಗೀತು ನಿನ್ನ ಜೀವನದ ಕಥೆ. ಇನ್ನು ಮೇಲೆ ನೀನು ಜೀವನ ಪೂರ್ತಿ ಕುರುಡು ಸಾಮ್ರಾಜ್ಯವೇ ಗತಿ.
Get low when the whistle go.
Roopa, darling Roopa. Roopa.
Get low when the whistle go.
ಅಲ್ಲ, ಎಲ್ಲಿ ಅವಿನಾಶ್?
ಕಣ್ಣು ಕಳೆದುಕೊಂಡು ಕುರುಡನಾಗಿ ಅವರ ಅಣ್ಣನಿಗೆ ಡಿಕ್ಕಿ ಹೊಡೆದ. ಪಾಪ ಜಯಪ್ರಕಾಶ ಅವನನ್ನು ಕರೆದುಕೊಂಡು ಈಗ ಆಸ್ಪತ್ರೆಗೆ ಹೋಗಿದ್ದಾನೆ. ಬಟ್ ಈ ಪ್ರಪಂಚದ ಯಾವ ಡಾಕ್ಟರ್ ಕೂಡ ಮತ್ತೆ ಅವನಿಗೆ ದೃಷ್ಟಿ ತರಲಾರ ರೂಪ.
ಪೃಥ್ವಿ, ಅವ್ರ ಅಣ್ಣಂಗೆ ಅನುಮಾನ ಬಂದಿಲ್ಲ ತಾನೆ?
ಅನುಮಾನನ ಅದು ಹೇಗೆ ಬರ್ತದೆ? ಪಾಪ ಕಣ್ಣು ಕಳೆದುಕೊಂಡ್ರು ಬಿಚಾರ ರೂಪ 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 ಅಂತ ಬಡಬಡಿಸ್ತಾ ಇತ್ತು. ಹೋಗ್ಲಿ ಬಿಡು ರೂಪ, ಇವತ್ತು ಒಂದು ಕೆಲಸ ಯಶಸ್ವಿ ಆಯಿತು. ಮುಂದಿನ ಕೆಲಸ MLA ತ್ರಿಕಾಲ. ಹೌದು, ನಾವು ಆದಷ್ಟು ಬೇಗ MLA ಹತ್ರ ಹೋಗ್ಬೇಕು. ನಡೆ ರೂಪ, ಈಗ ಸಮಯ ವೇಸ್ಟ್ ಮಾಡೋದು ಬೇಡ. ಆದಷ್ಟು ಬೇಗ ಅವನ ಹತ್ತಿರ ಹೋಗೋಣ.